ಆ್ಯಕ್ಚುಲಿ ನಾವು ಚಿಕ್ಕವರಿದ್ದಾಗ ಅಣಬೆಗಳೆಲ್ಲ ಸಿಕ್ಕಿದ್ರೆ ನೈಟ್ ಹೊತ್ತು ಮನೇಲಿ ಮಡಗ್ತಾ ಇರಲಿಲ್ಲ. ಸೊ ಮನೇಲಿ ಇಟ್ಟರೆ ಅದು ರಾವು ಅಂತ ಹೇಳ್ತಾಯಿದ್ರು. ಅಣಬೆ ಆಗಿರ್ಬೋದು, ನುಗ್ಗೆ ಸೊಪ್ಪಾಗಿರ್ಬೋದು, ಇದೆಲ್ಲ ರಾವು ಅಂತೆ. ಸೊ ಮಶ್ರೂಮ್ದು ಒಂದು ಫ್ರೈ ರೆಡಿಯಾಗಿದೆ ಇವಾಗ. ಸಖತ್ತಾಗೈತೆ. ನಾನು ಯಾವತ್ತೂ ಈ ಥರ ಮಶ್ರೂಮ್ ತಿಂದೇ ಇರಲಿಲ್ಲ. ಎಷ್ಟು ಬೇಗ ರೆಡಿ ಮಾಡೋದು ನನಗೆ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿದೆ. ಸ್ಪೂನ್ ಹಾಕೊಂಡು ಬಂದು ಅವ್ನು ಪೂರ್ವಿ ತಿನ್ನೋಕ್ಕೆ.
ನಾಳೆ ವೀಡಿಯೋದಲ್ಲಿ ಬರ್ತೀಯ, ನೋಡ್ತೀಯಾ? ನೋಡ್ತೀಯಾ? ಚೆನ್ನಾಗವನೆ, ಸಣ್ಣಗವನಷ್ಟೇ. ಆದ್ರೆ ಸಿಕ್ಕಾಪಟ್ಟೆ ತೀಟೆ ಮಾಡ್ತಾನೆ. ನನ್ನ ಮಗನಿಗೆ ಇನ್ನೂ ಸಖತ್ ತೀಟೆ ಮಾಡ್ತಾನೆ. ಅಲ್ಲಿ ಬೇರೆ ಮುರಿದೋಗದೆ. ಎಲ್ಲಿ ಬಿದ್ದಪ್ಪ ಮುರಿದೋಗಕ್ಕೆ? ಎಲ್ಲಿ ಬಿದ್ದೋ ಮುರಿದೋಗಕ್ಕೆ? ನೀನು ನಾಳೆ ವೀಡಿಯೋದಲ್ಲಿ ಬರ್ತೀಯಾ, ನೋಡ್ತೀಯಾ?
ಈ ಡೆಟಾಯ್ಲ್ ಎಷ್ಟು ಯೂಸ್ಫುಲ್ ಇದೆ ಅಂತ ಆಲ್ಮೋಸ್ಟ್ ನನ್ನ ವೀಡಿಯೋದಲ್ಲಿ ತುಂಬ ಹಿಂದೆಯಿಂದ ನೋಡ್ತಿರೋರ್ಗೆ ಗೊತ್ತಿರುತ್ತೆ. ಸೊ ಈ ಡೆಟಾಯ್ಲು ತುಂಬ ಯೂಸ್ಫುಲ್ ಇದೆ. ಎಷ್ಟು ಕೊಳೆ ಬೇಕಾದ್ರೂ ತೆಗೆಯುತ್ತೆ. ಹಂಗನ್ಬಿಟ್ಟು ಎಲ್ಲ ಬಟ್ಟೆಗೂ ಹಾಕಿ ಒಗೆಯೋದಕ್ಕೆ ಆಗಲ್ಲ. ಸೊ ಹಂಗಾಗಿ ನೋಡಿ ಈ ಬಟ್ಟೆಲಿ ಹೆಂಗೆ ಕೊಳೆ ಹೋಗುತ್ತೆ ಅಂತ ನೀವೇ ನಂಬಲ್ಲ, ಇದು ಇದೇ ಬಟ್ಟೆನಾ ಅಂತ. ಟೈಮ್ ಆಗಿಬಿಟ್ಟಿದೆ, ಹಂಗಾಗಿ ವೀಡಿಯೋನೇ ಮಾಡಿಲ್ಲ ಸರಿಯಾಗಿ. ಆ ಬಟಾಣಿ ಕಲರ್ ಹಾಕಿದ್ರಲ್ಲ ನೋಡ್ಬಿಟ್ಟು ತಿನ್ನೋಕ್ಕೆ ಮನ್ಸಾಗ್ತಿಲ್ಲ. ಎಂತೆಂಥ ಕೆಮಿಕಲ್ ಫುಡ್ ತಿಂತಾಯಿದ್ದೀವಿ ಅನಿಸುತ್ತೆ. ನಾನಿವಾಗ ಈ ಕಡೆ ಎಂಡಿಗೆ ಹೋಗಬೇಕು, ಜೆ ಪಿ ನಗರ, ಜಯಪ್ರಕಾಶ್ ನಗರ್ ಕಡೆ.
ಬರ್ತಾ ಇಲ್ವಾ? ಸರಿಪಾ.
ನಾನೀಗ ಒಬ್ಬರು ನನಗೆ ಫೇಸ್ಬುಕ್ಕಿಂದ ಪರಿಚಯ ಆದಂಥವ್ರು. ಸೊ ನಾನು ಟೆರಕೋಟಾ ವರ್ಕ್ನ ಕಲಿಬೇಕಂತ ಆಫ್ಲೈನಲ್ಲಿ ಬಂದು ಮನೇಲಿ ಕಲಿತೀನಿ ಅಂತ ಹೇಳಿದರು. ಬಟ್ ಆ ಟೈಮಿಗೆ ಅವ್ರು ಪ್ರೆಗ್ನೆನ್ಸಿ ಆಗಿರೋದ್ರಿಂದ ಓಡಾಡೋಕ್ಕೆ ಕಷ್ಟ ಅಂತ ಕಲಿಯೋಕ್ಕೆ ಇನ್ನೂ ಕಾಲ ಕೂಡಿ ಬಂದಿಲ್ಲ ಅವರಿಗೆ. ಸೊ ಅವ್ರದ್ದು ಒಂದು ಜ್ಯುವೆಲರಿ ಶಾಪ್ ನೋಡೋಣ ಅಂತ ಬಂದು ಈ ಸ್ಟಾಲಲ್ಲಿ ಅವ್ರದ್ದು ಒಂದು ಸ್ಟಾಲ್ ಇತ್ತು, ಹಾಗಾಗಿ ನನ್ನ ಕರ್ಕೊಂಡು ಬಂದರು. ಬಟ್ ನಾನು ಆರ್ಟಿಫಿಷಿಯಲ್ ಜ್ಯುವೆಲರಿ ಎಲ್ಲ ನೋಡೋಣ ಅಂತ ಇಷ್ಟ ಆಯಿತು, ಅದಕ್ಕೆ ಬಂದೆ. ಸೊ ಇವಾಗೆಲ್ಲ ಆರ್ಟಿಫಿಷಿಯಲ್ ಜ್ಯುವೆಲರಿ ನೋಡ್ತಾಯಿದ್ದೀನಿ, ಬಟ್ ಎಲ್ಲನೂ ತುಂಬ ಚೆನ್ನಾಗಿತ್ತು. ಯಾರಿಗಾದರೂ ಬೇಕಿದ್ದರೆ ನಾನು ಕಾಂಟ್ಯಾಕ್ಟ್ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಸೊ ಎಲ್ಲ ಬ್ಯಾಂಗಲ್ಸ್ ಆಗಿರ್ಬೋದು, ಸರಗಳಾಗಿರ್ಬೋದು. ಬಟ್ ನಿಜ ಈ ಆರ್ಟಿಫಿಷಿಯಲ್ ಜ್ಯುವೆಲರಿ ಬಗ್ಗೆ ನಂಗೆ ಅಷ್ಟು ಗೊತ್ತಿಲ್ಲ, ಬಟ್ ಇರೋದನ್ನು ಹೇಳ್ತೀನಿ, ನನ್ನ ಕಣ್ಣಿಂದ ನೋಡಿರೋವಂಥದ್ದು. ಸೊ ಎಲ್ಲ ಒಂದು ಐಟಮ್ಸು ಚೆನ್ನಾಗಿರ್ತಿತ್ತು. ಸೊ ನಾನು ಇವತ್ತೇ ಅವರನ್ನು ಡೈರೆಕ್ಟಾಗಿ ಮೀಟಾಗಿದ್ದು, ಫೋನ್ ಕಾಲಲ್ಲಿದ್ದು ಅಷ್ಟೇ ನಾವು ಮಾತಾಡಿದ್ದೀವಿ, ತುಂಬ ಟೈಮ್ ಮಾತಾಡಿದ್ದೀವಿ.
ಇನ್ನೊಂದ್ ಮಾಡಿದ್ವಲ್ಲ ನಿನ್ನೆ.
ಬಟ್ ನಾವು ಕಂಪ್ಲೀಟ್ಲಿ ಇವತ್ತು ಅವರನ್ನು ಡೈರೆಕ್ಟಾಗಿ ನೋಡಿ ಮಾತಾಡಿಸಿ ಆಮೇಲೆ ಜುವೆಲ್ಸ್ ನೋಡೋಣ ಅಂತ ಹೋಗಿದ್ದೆ.
ತೊಂದ್ರೆ ಇಲ್ಲ, ಇದೆ ಎಲ್ಲ ರೀತಿ ಇದು ಇದೆ.
ಬಟ್ ಪ್ರತಿಯೊಂದು ಜುವೆಲ್ಸೂ ಕೂಡ ಆರ್ಟಿಫಿಷಿಯಲ್ ಜ್ಯುವೆಲರಿ ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು ನನಗೆ.
ಆಮೇಲೆ ಇವ್ರು ವಾಯ್ಸ್ ಓವರ್ ಕೊಡ್ತಾರೆ
ಒಂದು ಸ್ವಲ್ಪ ಹೊತ್ತು ಅಲ್ಲಿ ಇದ್ಬಿಟ್ಟು ಟೈಮ್ ಸ್ಪೆಂಡ್ ಮಾಡಿ ಮಗು ಮಲ್ಕೊಬಿಟ್ಟಿತ್ತು.
ಅಲ್ವಾ ಸವಿ?
ಆ್ಯಕ್ಚುಲಿ ಮಗು ಹುಟ್ಟಿದೆ, ಹೆಣ್ಮಗು ಎಷ್ಟು ಚೆನ್ನಾಗಿದೆ ಗೊತ್ತಾ, ಬಟ್ ನಂಗೆ ಮಾತಾಡ್ಸೋಕ್ಕೆ ಆಗಲಿಲ್ಲ ಮಗು ಮಲ್ಕೊಂಡಿರೋದ್ರಿಂದ.
ಸವಿ ಅವ್ರ ನಮ್ಮ ಮಾಮ, ದೊಡ್ಡ ಮಾಮ.
ಹಾಗಾಗಿ ನಾನು ಸ್ಟಾಲ್ ಹತ್ರ ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಬೇಗನೆ ಬಂದುಬಿಟ್ಟೆ ನಾನು ವಾಪಸ್ಸು.
ಗೊತ್ತಿಲ್ಲಲ್ಲ, ಫಸ್ಟ್ ಟೈಮ್ ನೋಡ್ತಾ ಇರೋದು, ಅದಕ್ಕೆ ಕೇಳಿದ್ರಂತೆ.
ಬಟ್ ನಿಮ್ಗೆ ಯಾರಿಗಾದರೂ ಬೇಕು ಅಂತ ಹೇಳಿದ್ರೆ ನಾನು ನಂಬರ್ ಮೆನ್ಷನ್ ಮಾಡ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಯ್.
ಆ್ಯಕ್ಚುಲಿ ಅವ್ರ ನೇಮೇ ಹೇಳಲಿಲ್ಲ ನಾನು, ಚಾಮುಂಡೇಶ್ವರಿ ಅಂತ ಅವ್ರ ಹೆಸರು. ಸೊ ತುಂಬ ದಿನಗಳ ಪರಿಚಯ, ಇವಾಗಷ್ಟೇ ನಾನು ಅವರನ್ನು ಡೈರೆಕ್ಟಾಗಿ ಮೀಟ್ ಮಾಡಿರೋವಂಥದ್ದು.
ನಾವು ಇದು ಎಲ್ಲ ಹ್ಯಾಂಡ್ ಮೇಡ್. ಹಾ,
ಹ್ಮ್ ಅದೇ ಅವಾಗ ಹುಡುಗಿರ್ದು ತಗೊಂಡೋಗ್ಬಿಟ್ಟಿದ್ದಲ್ಲ ಮೂರ್ನಾಲ್ಕು.
ಹೇಳ್ದ
ಅಯ್ಯೋ
ಹುಡುಗಿರ್ದು ಹಿಂದ್ಗಡೆ ಇಟ್ಟಿದ್ದೀನಿ.
ಬೇಡ ಬೇಡ, ಏ ದುಡ್ಡಿಲ್ಲ, ಒಂದ್ ರೂಪಾಯಿ ವ್ಯವಹಾರ ಇಲ್ಲ ನೋಡಿ, ಕರ್ಕೊಂಡ್ ಬಂದವನ ಇವಾಗ. ಹಾ ಹಾ
ಸವಿ, ಇದೆಲ್ಲ ನಾವು ಹ್ಯಾಂಡ್ ಮೇಡ್. ಇದು ಎಲ್ಲ ಪ್ಯೂರ್ ಪರ್ಲು, ಸರೋಸ್ಕಿ ಎಲ್ಲ ಹಾಕ್ಬಿಟ್ಟು ಇದೆಲ್ಲ ಪೆಂಡೆಂಟ್ ಸಿಲ್ವರ್ ಅಲ್ಲಿ ಮಾಡಿಸಿರೋದು ನಾವೇ.
ಹ್ಮ್ ಓಕೆ. ಯಾಕೆ ಹಿಂಗ್ ತಿರುಗ್ತಾ ಇದೆ ಇದು?
ಆಮೇಲೆ ಫೈವ್ ಮೆಟಲ್ಸ್ ಅದು ತಿರ್ಗ್ತ ತಿರ್ಗೋ ತರನೇ ಅದು ಇನ್ಸ್ಟ್ರೂಮೆಂಟ್ ಮೆಟ್.
ಓ ಇರೋದು ಹೆಂಗ ನೋಡ್ಬೋದಲ್ಲ,
ಹಾ ನೋಡಿ.
ಚೆನ್ನಾಗಿದೆ. ಇರಿ ಒಂದು ಸೆಕೆಂಡ್,
ಹ್ಮ್
ಫ್ಲ್ಯಾಶ್ ಹಾಕೊಳ್ಳಿ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ.
ಅಲ್ವಾ?
ಹ್ಞೂ ಫ್ಲ್ಯಾಶಲ್ಲಿ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ, ಕ್ಲಾರಿಟಿ ಚೆನ್ನಾಗಿ ಬರುತ್ತೆ ಇದು.
ಮಮ್ಮಿ ತಗೋ ಸೆಟ್ಟು.
ಚೆನ್ನಾಗಿದೆ ಮೊಬೈಲ್. ಯಾವುದು
ವಿವೋ ಸ್ಯಾಮ್ಸಂಗ್ ಅಲ್ಲಪ್ಪ ಅದು, ವಿವೋ.
ಸರಿ ಸರಿ ವಿವೋ ಫಾರ್ಟಿ ವಿ ಫಾರ್ಟಿ
ಹ್ಞೂ
ಮುಗಿತ ಎಕ್ಸಾಮ್ಸ್ ಎಲ್ಲ?
ವಿಡಿಯೋಗೆ ಅಂತಾನೆ ಮಾಡಿರೋದು ಅದು, ನಾವು ತಗೊಂಡಿರೋದು ಅದಕ್ಕೆ.
ಇಲ್ಲ, ಚೆನ್ನಾಗಿದೆ. ಆಫ್ ಮಾಡ್ಲಾ?
ಹ್ಞೂ ಓ ಓ ಸಮಾಧಾನ. ಆ ಕಡೆ ಇಡೋದ್ಕಿಂತ ಮಳೆ ಗಿಳೆ ಬರಲ್ಲ ಅಲ್ಲ, ಏನಾಗಲ್ಲ ಬಿಡು. ಟೈಮ್ ಆಗುತ್ತೆ, ಬೇಗ ಇಟ್ಬಿಟ್ ಬಾ, ಸಾಕು ಬಾ ಹೋಗೋಣ. ಮಳೆ ಬರಂಗಾಗೈತೆ ಯಾಕೋ. ಟಾರ್ಪಲ್ ಇಲ್ಲೇ ಐತಲ್ಲ ತೆಗಿ. ಅದೊಂದು ಇದೊಂದು ಎರಡು ಐತೆ ಬಾ. ಅದಕ್ಕೆ ದಾರ ತಂದಿಲ್ವಲ್ಲ, ಏನ್ ಮಾಡೋದು? ಆ ಬಟ್ಟೆ ಅಂಗಡಿ ಬಟ್ಟೆ ಇದೈತಲ್ಲ ಸ್ಟಾಲು, ಅವ್ರ ಹತ್ರ ಒಂದ್ ದಾರ ಇಸ್ಕೊಬರಕ್ ಕೊಡ್ತಾರೆ. ನಾವ್ ಈ ತರ ಟಾರ್ಪಲ್ ಕ್ಲೋಸ್ ಮಾಡ್ತಾ ಇದೀವಿ, ಒಂದ್ ದಾರ ಕೊಡಿ ಅಂತ ಕೇಳು, ಉದ್ದು ದಾರ ಕೊಡಿ ಏನು ಕೊಡ್ತಾರೆ.
Doing, I mean, exploring their entrepreneurial side, because uh, everybody needs to be self-sufficient.
ಏನು ಊಟ ಮಮ್ಮಿ?
ಪಲಾವ್ ಹ್ಞೂ ರುಬ್ಬಕ್ಕೆ ಇದ್ದೀನಿ.
ಪಲಾವ್. ಹ್ಞೂ, ಹಾಕು.
ಟೊಮೊಟೊ, ಹಸಿಮೆಣ್ಸಿನ್ಕಾಯಿ,
ಹ್ಞೂ.
ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಪುದೀನ, ಕೊತ್ತಂಬರಿ ಇಷ್ಟು ಹಾಕ್ಬಿಟ್ಟು ರುಬ್ಕೊಂಡು ಒಂಚೂರು ಪಲಾವು ಗಟ್ಟಿ ಬರಲಿ ಅಂತ. ಆ್ಯಕ್ಚುಲಿ ಅಡುಗೆ ಮನೇಲಿ ಯೂಸ್ ಮಾಡೋ ಅಂಥ ಟವಲ್ಲು ಎಷ್ಟು ಮಸಿ ಆಗಿಬಿಟ್ಟು ಎಷ್ಟು ಗಲೀಜಾಗಿದೆ ನೋಡಿ. ಸೊ ಅದಕ್ಕೆ ಇವಾಗ ತೊಳೆಯೋಣ ಅಂತ ತಗೊಂಡಿದ್ದೀನಿ. ಇದನ್ನು ಡೆಟಾಯ್ಲ್ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಈ ಡೆಟಾಯ್ಲ್ ಎಷ್ಟು ಯೂಸ್ಫುಲ್ ಇದೆ ಅಂತ ಆಲ್ಮೋಸ್ಟ್ ನಾನು ವೀಡಿಯೋದಲ್ಲಿ ತುಂಬ ಹಿಂದೆಯಿಂದ ನೋಡ್ತಿರೋರ್ಗೆ ಗೊತ್ತಿರುತ್ತೆ. ಸೊ ಈ ಡೆಟಾಯ್ಲು ತುಂಬ ಯೂಸ್ಫುಲ್ ಇದೆ, ಎಷ್ಟು ಕೊಳೆ ಬೇಕಾದ್ರೂ ತೆಗೆಯುತ್ತೆ. ಹಂಗನ್ಬಿಟ್ಟು ಎಲ್ಲ ಬಟ್ಟೆಗೂ ಹಾಕಿ ಒಗೆಯೋದಕ್ಕೆ ಆಗಲ್ಲ. ಸೊ ಹಂಗಾಗಿ ನೋಡಿ ಈ ಬಟ್ಟೆಲಿ ಹೆಂಗೆ ಕೊಳೆ ಹೋಗುತ್ತೆ ಅಂತ ನೀವೇ ನಂಬಲ್ಲ, ಇದು ಇದೇ ಬಟ್ಟೆನಾ ಅಂತ. ಅಷ್ಟು ಚೆನ್ನಾಗಿ ಗಲೀಜು ಕ್ಲೀನ್ ಮಾಡುವಂಥ ಒಂದು ಟೆಕ್ನಿಕ್ ಅಂತ ಹೇಳ್ಬೋದು. ಸೊ ಇದನ್ನು ನಾನು ಜಾಸ್ತಿ ಯೂಸ್ ಮಾಡ್ತೀನಿ. ಮೊದಲೆಲ್ಲ ವೀಡಿಯೋಸಲ್ಲಿ ತೋರಿಸಿದ್ದೀನಿ ಆಲ್ಮೋಸ್ಟ್ ಇದನ್ನು. ಕೊಳೆ ಎಷ್ಟು ಚೆನ್ನಾಗಿ ಬಿಡುತ್ತೆ ಅಂದರೆ ಎಂಥ ಬಟ್ಟೆ ಬೇಕಾದರೂ ವೈಟ್ಗಾಗ್ಬಿಡುತ್ತೆ. ಸೊ ನೀವು ನೋಡ್ತಾ ಇರ್ಬೋದು ಇವಾಗ ಆಲ್ಮೋಸ್ಟ್ ಈ ಕಡೆ ಒಂದಿಷ್ಟು ಕಮ್ಮಿ ಆಗಿದೆ, ಈ ಕಡೆ ಇನ್ನೂ ಹಾಕಿಲ್ಲ ಇಲ್ಲಿ, ಅದಕ್ಕೆ ಇದು ಸ್ವಲ್ಪ ಹಂಗೆ ಉಳ್ಕೊಂಡಿದೆ. ಸೊ ಇಲ್ಲೂ ಜಾಸ್ತಿ ಹಾಕೋಣ ಇವಾಗ.
ಬಟ್ ಯಾವುದಾದ್ರೂ ಹ್ಯಾಂಡ್ ಕರ್ಚಿಪ್ಪು ತುಂಬ ಕೊಳೆ ಆಗಿದೆ, ಅದು ಹೋಗ್ತಾನೆ ಇಲ್ಲ. ಕಲೆ ಅಂದಾಗ ಕೊಳೆ ಮತ್ತು ಕಲೆ ಎರಡೂ ಹೋಗುತ್ತೆ ಇದರಲ್ಲಿ. ಹಂಗಾಗಿ ಇದನ್ನು ತೋರಿಸ್ತಾ ಇರೋದು ನಾನು. ಎರಡು ಕೈಯಲ್ಲೂ ಬ್ರಷ್ ಹಾಕೊಂಡು ಉಜ್ಜಬೇಕು, ನನ್ನ ಕೈಯಲ್ಲಿ ಆಗಲ್ವಲ್ಲ, ಅದಕ್ಕೋಸ್ಕರ ಕೈಯಲ್ಲೇ ಉಜ್ಜುತ್ತಾ ಇದ್ದೀನಿ. ಅಡುಗೆ ಮನೇಲಿ ನೀಟಾಗಿ ಕ್ಯಾಮ್ರಾ ಕಾಣಿಸಲ್ಲ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನೋ ಅಂಟ್ಕೊಬಿಟ್ಟೈತೆ. ಪಲಾವ್ ವಿಸಿಲ್ ಹೋಗಬೇಕು, ಸ್ಟಾಲಿಗೆ ಹೋಗಬೇಕು, ಟೈಮ್ ಆಗಿಬಿಡುತ್ತೆ. ಹಂಗಾಗಿ ವಿಸಿಲ್ ಹೋದರೆ ಬೇಗ ತಿಂದ್ಬಿಟ್ಟು ಹೊರಡಬೇಕು. ಇನ್ನೂ ಬ್ರಷ್ ಮಾಡಿಲ್ಲ. ಸೊ ಇವಾಗ ಚೆನ್ನಾಗಿ ಉಜ್ತಾ ಇದ್ದೀನಿ. ಚೆನ್ನಾಗಿ ಉಜ್ಜಿದ್ರೆ ಬೇಗ ಕಲೆ ಹೋಗಿ ಬೇಗ ಕಲರು ಚೇಂಜ್ ಆಗುತ್ತೆ. ಬಟ್ ಬ್ರಷ್ ಇಲ್ಲ ಇಲ್ಲಿ, ಬೇಗ ಉಜ್ಜೋಣ ಅಂದರೆ. ಪುಟ್ಟ ಬ್ರಷ್ ಬ ಬ್ರಷ್ ತಗೋಬಾ ಇಲ್ಲಿ, ಬಾತ್ರೂಮಲ್ಲಿ ಬ್ರಷ್ ಐತೆ ತಗೊಂಬ ಇಲ್ಲಿ, ಬಟ್ಟೆ ಬ್ರಷು ಪಾಪು. ಉಜ್ಬಿಟ್ಟು ತೋರಿಸ್ತೀನಿ ನಾನು ಎಷ್ಟು ವೈಟಿಗೆ ಆಗ್ಬಿಡುತ್ತೆ ಅಂತ. ಬ್ರಷ್ ತಗೋಬಾ ಹೇಳ್ತೀನಿ. ಇಲ್ಲಿ ಒಂದು ಬಟ್ಟೆ ಐತೆ,
ಯಾವ ಬ್ರಷು?
ಬಟ್ಟೆ ಉಜ್ಜೋ ಬ್ರಷಪ್ಪ, ಇನ್ಯಾ ಬ್ರಷು? ಅಪ್ಪ ಸೋಪ್ ಬೇಡ, ಹಿಡ್ಕೊ.
ಹಿಡ್ಕೊ ಅನ್ನೋದು.
ಇದೊಂದು ತಿಕ್ಕಬಾರ್ದು. ಈ ಮಕ್ಳುಗಳ ಹತ್ರ ಬಡ್ಕೊಂಡು ಸಾಕಾಗುತ್ತೆ. ಒಂದು ಹೇಳಿದ್ರೆ ಇನ್ನೊಂದು ಮಾಡಿರ್ತಾರೆ. ಸೊ ಇವಾಗ ಉಜ್ಜುತ್ತಾ ಇದ್ದೀನಿ ನಾನು ಈ ಬಟ್ಟೆನ. ಉಜ್ಜಿದ್ರೆ ಇನ್ನೂ ಚೆನ್ನಾಗಿ ಹೋಗುತ್ತೆ. ಆಮೇಲೆ ತುಂಬ ಸಾಫ್ಟ್ ಇರೋ ಬಟ್ಟೆಗೆ ಹಾಕಿದ್ರಂತೂ ನೀವು ಕೈಯಲ್ಲಿ ಉಜ್ಜೋದೇ ಬೇಕಾಗಿಲ್ಲ. ಸಾಫ್ಟ್ ಇರೋ ಬಟ್ಟೆಗೆ ಹಾಕಿದ್ರೆ ನೀಟಾಗಿ ಹೋಗ್ಬಿಟ್ಟು ವೈಟು ಬಟ್ಟೆ ಆಗ್ಬಿಡುತ್ತೆ. ನಾನು ದೇವ್ರು ಕ್ಲೀನ್ ಮಾಡಿರೋ ಬಟ್ಟೆನೆಲ್ಲ ಒಂದೊಂದು ಸಾರಿ ಹ್ಯಾಂಡ್ ವಾಶ್ ಹಾಕಿ ಕ್ಲೀನ್ ಮಾಡ್ತೀನಿ, ಅದು ನೀಟಾಗಿ ವಾಶ್ ಆಗುತ್ತೆ. ಆ್ಯಕ್ಚುಲಿ ಇದು ಏನೋ ಕಾರ್ ವಾಶ್ ಬಟ್ಟೆನೋ ಏನೋ ಗೊತ್ತಿಲ್ಲ, ಮಿಸ್ ಆಗ್ಬಿಟ್ಟು ಡಿ ಮಾರ್ಟಲ್ಲಿ ತಂದ್ಬಿಟ್ಟೆ. ಡಿ ಮಾರ್ಟಲ್ಲಿ ತಂದಾದ್ಮೇಲೆ ಅಡುಗೆ ಮನೆಗೆ ಯೂಸ್ ಮಾಡೋಣ ಅಂತ ಮಾಡೋಕ್ಕೋಗಿ ಅದು ಸಿಕ್ಕಾಪಟ್ಟೆ ಗಲೀಜಾಗಿ ಕಾಣಿಸ್ತಾ ಇದೆ. ನಾನು ಬೇರೆ ಏನೂ ಹಾಕಿಲ್ಲ, ಹ್ಯಾಂಡ್ ವಾಶ್ ಒಂದೇ ಹಾಕಿರೋದು. ಎಷ್ಟು ವೈಟ್ಗಾಯಿತು ನೋಡಿ. ಇವಾಗ ತೋರಿಸ್ತೀನಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಅಂದರೆ ಇದು ಲೈಫಲ್ಲೇ ಬಿಡ್ಸೋಕ್ಕಾಗ್ತಿರ್ಲಿಲ್ಲ ಈ ಕೊಳೆನ, ಅಷ್ಟು ಗಲೀಜಾಗಿತ್ತು. ಆಮೇಲೆ ಬಟ್ಟೆ ಕೊಳೆನ ಚೆನ್ನಾಗಿ ಹಿಡಿಯುತ್ತೆ ಅನಿಸುತ್ತೆ, ಕೊಳೆ ಹಿಡ್ಕೊಂಡು ಬಿಡ್ತಾನೆ ಇಲ್ಲ.
ಸ್ಟಾಲ್ಗೆ ಹೋಗ್ಬೇಕು ನಾನು ನೋಡಿದ್ರೆ ಇಲ್ಲಿ ಏನೋ ಬೇರೆ ಕೆಲಸ ಮಾಡ್ಕೊಂಡು ಕೂತಿದ್ದೀನಿ. ಸೊ ಇವಾಗ ಬ್ಯಾಕ್ ಕ್ಯಾಮ್ರಾ ಹಾಕ್ತೀನಿ ನೋಡಿ. ಸೊ ನೀವೇ ನೋಡ್ತಾ ಇರ್ಬೋದು ಎಷ್ಟು ಕೊಳೆ ಬಿಟ್ಟು ಕಲರ್ ಹೋಗಿದೆ ಅಂದರೆ, ಇಲ್ಲಿ ನೋಡಿ, ಎಲ್ಲೋ ಒಂದೊಂದು ತಾವು ತುಂಬ ಜಾಸ್ತಿ ಕಲೆ ಆಗಿರೋಂಥದ್ದು ಮಾತ್ರ ಉಳ್ಕೊಂಡಿದೆ. ಸೊ ಇದನ್ನು ಉಜ್ಜಿದ್ರೆ ಹೋಗುತ್ತೆ, ನನ್ನ ಕೈಯಲ್ಲಿ ಉಜ್ಜೋಕ್ಕಾಗ್ತಾಯಿಲ್ಲ, ಯಾಕಂದರೆ ನನ್ನ ಕೈಯಲ್ಲಿ ಅಷ್ಟು ಶಕ್ತಿ ಇಲ್ಲ. ಸೊ ಹಂಗಾಗಿ ಅಷ್ಟೇ ನೋಡಿ, ಕೊಳೆ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಬಿಡ್ತು. ಈಗ ತೊಳೆಯೋಣ ಒಂದು ಸಾರಿ. ಇದು ಹಳೆ ಮನೆ ಆಗಿರೋದ್ರಿಂದ ಆಗಿನ ಕಾಲದಲ್ಲಿ ಮಾಡಿಸಿರೋದು, ಒಂದು ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷದ ಹಿಂದೆ ಮಾಡಿಸಿರೋವಂಥ ಫೆಸಿಲಿಟಿ ಇದೆಲ್ಲ ಸಿಮೆಂಟಿಂಗಲ್ಲಿ ಮಾಡಿಸಿದ್ದಾರೆ. ಹಂಗಾಗಿ ಎಷ್ಟು ತೊಳೆದ್ರೂ ತೊಳೆದಿದೆ ಕ್ಲೀನಾಗಿದೆ ಅಂತ ಅನ್ಸಲ್ಲ. ಆಮೇಲೆ ಕೈಯಲ್ಲಿ ಉಜ್ಜಕ್ಕೋದ್ರೆ ಕೈಯೆಲ್ಲ ಒಂಥರ ಆಗುತ್ತೆ. ಇದು ಸಿಮೆಂಟಿಂಗು ಹಾರ್ಡಾಗಿ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಒಂದು ಬ್ರಷ್ ಇಟ್ಟಿದ್ದೀನಿ ನಮ್ಮ ಮೂಲೆಯಲ್ಲಿ. ನಾನು ಕ್ಲೀನ್ ಮಾಡಲ್ಲ, ಅಡುಗೆ ಮಾಡೋರು ಪಾತ್ರೆ ತೊಳಿತಾರಲ್ಲ ಅಲ್ಲೇ ಕ್ಲೀನ್ ಮಾಡ್ಕೋತಾರೆ, ಉಜ್ಜೋಕ್ಕಾಗಲ್ಲ ನನ್ನ ಕೈಯಲ್ಲಿ. ಸೊ ನೀವು ಈಗ ನೋಡ್ತಾ ಇರ್ಬೋದು ಈ ಬಟ್ಟೆನ ಹೆಂಗಿದ್ದಿದ್ದು ಹೆಂಗಾಗಿದೆ ಅಂತ. ಸೊ ಇನ್ನು ಸ್ವಲ್ಪ ಹ್ಯಾಂಡ್ ವಾಶ್ ಹಾಕಿದ್ರೆ ಇನ್ನೂ ಕಂಪ್ಲೀಟಾಗಿ ಫುಲ್ಲು ಚೇಂಜ್ ಆಗಿಬಿಡುತ್ತೆ. ಅಂದರೆ ಇದಕ್ಕೆ ಸಿಕ್ಕಾಪಟ್ಟೆ ಕಲೆ ಹಿಡಿಯುವಂಥ ಒಂದು ಇದಿದೆ, ಅದಕ್ಕೆ ತುಂಬ ಕಲೆಗಳನ್ನ ಇಟ್ಕೊಬಿಟ್ಟಿದೆ ನೋಡಿ. ಫಸ್ಟಕ್ಕಿಂತನೂ ಇದಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ತುಂಬ ಕಲೆ ಹೋಗುತ್ತೆ, ಕೊಳೆನೂ ಹೋಗುತ್ತೆ ಹ್ಯಾಂಡ್ ವಾಶು. ಸೊ ನೀವು ಯೂಸ್ ಮಾಡಿ ನೋಡಿ. ಒಂದಷ್ಟು ಜನಕ್ಕೆ ಆಲ್ರೆಡಿ ಎರಡು ವೀಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೆ, ಅವ್ರು ಯೂಸ್ ಮಾಡಿಬಿಟ್ಟು ಹೇಳಿದ್ರು ನನಗೆ ತುಂಬ ಚೆನ್ನಾಗಿ ಕಲೆ ಹೋಗುತ್ತೆ, ನೀವೊಂದು ಒಳ್ಳೆ ಐಡಿಯಾ ಕೊಟ್ರಾ, ಒಳ್ಳೆ ಟ್ರಿಕ್ಸ್ ಇದು ಅಂತ ಹೇಳಿದರು. ಅದಕ್ಕೆ ನಾನು ತುಂಬ thanks ಹೇಳ್ತೀನಿ. ಸೊ ಇದು ನಾನೇ ಯೂಸ್ ಮಾಡಿ ಕಲ್ತ್ಕೊಂಡಿರೋ ಅಂಥ ಒಂದು ಇದು ಅಂತ ಹೇಳ್ಬೋದು ಟ್ರಿಕ್ಕು. ಪಲಾವು ಮೊಸರು ಬಜ್ಜಿ ರೆಡಿ ಇದೆ. ಟೈಮ್ ಆಗಿಬಿಟ್ಟಿದೆ, ಹಂಗಾಗಿ ವೀಡಿಯೋನೇ ಮಾಡಿಲ್ಲ ಸರಿ. ಆ ಬಟಾಣಿ ಕಲರ್ ಹಾಕಿದ್ರಲ್ಲ ನೋಡಿಬಿಟ್ಟು ತಿನ್ನೋಕ್ಕೆ ಮನಸ್ಸಾಗ್ತಿಲ್ಲ. ಎಂತೆಂಥ ಕೆಮಿಕಲ್ ಫುಡ್ ತಿಂತಾಯಿದ್ದೀವಿ ಅನಿಸುತ್ತೆ. ಇದೇನೋ ಕಚ್ಕೊಬಿಟ್ಟೈತೆ. ಪಲಾವು ಪ್ಯಾಕಿಂಗ್ ಆಯಿತು. ಇವಾಗ ಮೊಸರು ದೊಡ್ಡದ್ರಲ್ಲೇ ಮಾಡಿಬಿಟ್ಟಿದ್ದೀನಿ, ಸೊ ಯೂಸ್ ಆಗುತ್ತೆ ಎರಡಕ್ಕೂ.
ಫುಲ್ ಮಳೆ ನೋಡು.
ಕರೆಕ್ಟಾಗಿರೋ ಜೋಡಿ ಸಿಕ್ಕೈತಲ್ಲ ಇಬ್ರು ಕಿತ್ತಾಡಕ್ಕೆ.
ನೋಡ್ ಮಮ್ಮಿ, ನೋಡ್ ಮಮ್ಮಿ, ನನ್ ಬೆಳಗ್ಗೆ ಬರ್ತಿದ.
ಇವನ ಅಣ್ಣ ಇವನ್ ತಮ್ಮ ಇಬ್ರು ಕಿತ್ತಾಡೋದ್ರಲ್ಲಿ ಎಕ್ಸ್ಪರ್ಟು.
ಹೌದಾ?
ಸರಿಯಾಗಿದ್ದೀರಾ?
ಆಯ್ತಾ?
ಸರಿಯಾಗಿದ್ದೀರಾ?
ಕೊಡ್ತೀನಾ? ಹಾ, ಬೈಲಿ ಬೈಲಿ, ಹೊಡ್ಕೊ ಹೊಡ್ಕೊ, ಇನ್ನೂ ಜೋರಾಗಿ.
ಏಯ್ ಹಂಗೆಲ್ಲ ಮಾಡಿಸ್ಬಾರ್ದು, ಹೊಡೆದಾಕ್ಬಿಡ್ತೀನಿ ಪೂರ್ವಿ. ಏಯ್ ಏಟಾಯ್ತದ ಕಣೋ, ಬೋಲೆ ನನ್ ಮಗ ಹೆಂಗಾಟ ಆಡ್ಸ್ಚ ಅವನ್ನ.
ಹೊಡಿತ್ಯಾ? ಹೊಡೆದ್ ನೋಡು.
ಏಯ್ ಹಂಗೆಲ್ಲ ಮಾಡ್ಕೋತಾರೇನೋ?
ವಿಡಿಯೋ ಮಾಡ್ತಿದ್ದೀರಾ?
ವಿಡಿಯೋ ಮಾಡ್ತಾ ಇದ್ದೀನಿ, ಯೂಟ್ಯೂಬ್ಗೆ ಹಾಕ್ತೀನಿ.
ಯಾರ್ದು ಯಾರ್ದು?
ಯೂಟ್ಯೂಬ್ ಚಾನಲ್ ಐತೆ, ಚಾನಲ್ ಒಳಗಡೆ ನಿನ್ನ ತೋರಿಸ್ಬಿಡ್ತೀನಿ. ಇಲ್ಲಿ ನಿನ್ನ ತೋರಿಸ್ತೀನಿ ಬೈಲಿ, ಬಾ ಬಾ.
ಬ್ಯಾಟ್ರಿ ತಕೊ.
ಏನದು? ಅಯ್ಯೋ ಇವ್ರಿಬ್ರ ಹತ್ರ ಬಡ್ಕೊಂಡ್ ಬಡ್ಕೊಂಡ್ ನನ್ನೇ ಮೆಂಟ್ಲು ಮಾಡ್ಬಿಡ್ತಾರೆ ಇಬ್ರು, ಹಂಗ್ ಕಿತ್ತಾಡ್ದವ್ರ.
ಇವನು ನಾಳೆ ತನಕ ನನ್ನ ಸರ್ವೆಂಟ್. ಏನು ಮಮ್ಮಿ, ಇವ್ನು ನಾಳೆ ತನಕ ನನ್ನ ಸರ್ವೆಂಟ್. ಅಯ್ಯ ಬರ ಇಲ್ಲಿ.
ಹಂಗೆಲ್ಲ ಮಾತಾಡ್ಬಾರ್ದು, ಫ್ರೆಂಡ್ಸ್ ಅಂತ ಹೇಳೋ.
ನೋಡ್ ಮಮ್ಮಿ, ನನ್ನ ಸರ್ವೆಂಟ್.
ನಾಳೆ ನೀನು ಬೈಲಿ, ನೀನು ಯೂಟ್ಯೂಬ್ ಚಾನಲ್ ನೋಡ್ತೀಯಾ? ನಾಳೆ ವಿಡಿಯೋದಲ್ಲಿ ಬರ್ತೀಯಾ, ನೋಡ್ತೀಯಾ? ನೋಡ್ತೀಯಾ? ಚೆನ್ನಾಗವನೆ, ಸಣ್ಣಗವನಷ್ಟೇ, ಆದ್ರೆ ಸಿಕ್ಕಾಪಟ್ಟೆ ತೀಟೆ ಮಾಡ್ತಾನೆ. ನನ್ನ ಮಗನಿಗೆ ಇನ್ನೂ ಸಖತ್ ತೀಟೆ ಮಾಡ್ತಾನೆ. ಅಲ್ವೇರ ಮುರಿದೋಗದೆ, ಎಲ್ಲಿ ಬಿದ್ದಪ್ಪ ಮುರಿದೋಗಕ್ಕೆ? ಎಲ್ಲಿ ಬಿದ್ದೋ ಮುರಿದೋಗಕ್ಕೆ? ನೀನು ನಾಳೆ ವಿಡಿಯೋದಲ್ಲಿ ಬರ್ತೀಯಾ, ನೋಡ್ತೀಯಾ? ಚಾನಲ್ ಓಪನ್ ಮಾಡಿ ನೋಡ್ತೀಯಾ ನಿಮ್ಮ ಫೋನಲ್ಲಿ? ಹಾಂ ನೋಡ್ತೀಯಾ? ಏಯ್ ಅಯ್ಯೋ ಏನ್ ತೀಟೆ ಮಾಡ್ತಾವ ಈ ಮಕ್ಳುಗಳು. ನೋಡಿಲ್ಲ ಎಲ್ಲ ಕಾಣಿಸ್ತೈತೆ ಹಿಂದೆಗಡೆ.
ಏನೋ ಕಾಣಿಸ್ತೈತ್ ಮಾವ ಹಿಂದ್ಗಡೆ.
ಉದ್ರೋಯ್ತು ಉದ್ರೋಯ್ತು, ಚಡ್ಡಿ ಉದ್ರೋಯ್ತು.
ಇವಾಗ ಯೂಟ್ಯೂಬ್ ಅಲ್ಲಿ ರಿಲೀಸ್ ಆಗೋಗುತ್ತೆ ನಿನ್ಗಂತೂ. Mummy super video mummy, YouTube ಹಾಕ್ಬಿಟ್ಟಿದ್ದೀನಿ. ಯಾಕೆ ಹೊಡಿತ್ಯಾ?
ಏಯ್ ಕಿತ್ತಾಡ್ಬಾರ್ದು, ಏಯ್ ಕಿತ್ತಾಡ್ಬಾರ್ದು,
ಹೊಡಿತ್ಯಾ? ಹೊಡಿತ್ಯಾ? ಮಮ್ಮಿ ನಾನು ಹೊಡೆದೇ ಇಲ್ಲ, ಅವನು ಹೊಡ್ಕೊಂಡ.
ಹಂಗೆಲ್ಲ ಮಾಡ್ಬಾರ್ದು,
ನಾನೇನ್ ಮಾಡ್ದೆ? ಅಯ್ಯ, ನಾನೇ ಹೊಡೆದೆ ನನ್ಗೆ, ನೀನು ತಾನೇ ಹೊಡ್ಕೊಂಡ.
ಹಂಗೆಲ್ಲ ಮಾಡ್ಬಾರ್ದು. ಬೈಲಿ ಬರ ಇಲ್ಲಿ, ಏನು ಬ್ಲೂ ಕಲರ್ ಆಗೈತೆ ನಿನ್ಗೆ? ಇಲ್ಲಿ ಬಾ, ಇಲ್ಲೇನೋ ಬ್ಲೂ ಕಲರ್ ಆಗೈತಲ್ಲ? ಇಲ್ಲ ಏ ಹೊಡೆದಿರೋದಲ್ಲ, ಬೆಳಗ್ಗೆ ಬಂದಾಗಲೇ ನೋಡಿದೆ ಬ್ಲೂ ಕಲರ್.
ಇಲ್ಲ, ಹೊಡೆದಿದ್ದು
ಅದು ಕೇಳ್ಬೇಕು ಅನ್ಕೊಂಡೆ ನೀನು, ಏನು ಮಾಡ್ಕೊಂಡೆ? ಹಾಂ
ಹೊಡೆದಿದ್ದ ಪೇಂಟಿಂದ ಪೇಂಟಿಂದ ಹೊಡೆದ.
ಹಾಂ ಪೇಂಟಿಂದ ಸ್ಟೆಪ್ ಆಯ್ತಾ? ಎಲ್ಲಿ ಕೆಳಗಡೆನಾ? ಅಯ್ಯೋ, ಮತ್ತು ವಾಶ್ರೂಮ್ ಹೋಗೋದು ದೊಡ್ಡ ಕಷ್ಟ ಅಲ್ಲಪ್ಪ, ಹೆಂಗೆ ಹೋಗೋದು?
ಏನು ತರಕಾರಿ ತೊಗೊಂಡೋಗೋದು ಅಂತ ನಾನು ಪೂರ್ವಿ ಬರ್ತಾಯಿದ್ದೋ ಗಾಡಿ ಒಳಗಡೆ. ಮಶ್ರೂಮ್ ಮಾರ್ತಾಯಿದ್ರು. ಆ್ಯಕ್ಚುಲಿ ಐವತ್ತು ರೂಪಾಯಿಗೆ ಎರಡು ಅಂತ ಸೇಲ್ ಮಾಡ್ತಾಯಿದ್ರು. ಅರಳೋಗ್ಬಿಟ್ಟಿದ್ವಲ್ಲ, ಹಂಗಾಗಿ ಸೇಲ್ ಮಾಡ್ತಾಯಿದ್ರು ಅನಿಸುತ್ತೆ. ಸೊ ಈ ಮಶ್ರೂಮ್ನ ನಾನು ಯಾವುದು ತಿಂದೇ ಇಲ್ಲ, ನೋಡೇ ಬಿಡೋಣ ಇವತ್ತು ತಿನ್ನೋಣ ಅಂತ ಹೇಳ್ಬಿಟ್ಟು ತಗೊಂಡು ಬಂದ್ಬಿಟ್ಟಿದ್ದೀನಿ. ಬಟ್ ನೋಡಿದ್ರೆ ಇಷ್ಟೊತ್ತಲ್ಲಿ ಬಂದು ಯಾವ ಒಗ್ಗರಣೆ ಹಾಕೋದು ಹತ್ತು ಗಂಟೆಯಲ್ಲಿ, ಅದಕ್ಕೆ ಯೋಚನೆ ಮಾಡ್ಕೊಂಡು ಏನು ಮಾಡೋದಂತ ಗೊತ್ತಾಗಿಲ್ಲ.
ಮಮ್ಮಿ, ಹೂವನ ಇದು?
ಹೂವು ಅಲ್ಲ ಕಣಪ್ಪ, ಮಶ್ರೂಮ್ ಕಣಪ್ಪ.
ಮಮ್ಮಿ, ಹೂವ. ಸರಿ.
ಸೊ ಫ್ರೈ ಮಾಡಿಬಿಟ್ಟು ಇಟ್ಟುಬಿಟ್ರೆ ಒಳ್ಳೇದಂತ ಅನ್ನಿಸ್ತೈತೆ. ಫ್ರೈ ಮಾಡಿ ಇಟ್ಟುಬಿಡೋಣ. ಏನೋ ಸೌಂಡು
ಮಮ್ಮಿ, ಪ್ಯಾನ್ ಇಕ್ತಿದೆ.
ನಡಿ ಹೋಗ ಕಡೆ ಮನೆಗೆ ನಡಿ. ತೊಳೆದ್ಬಿಟ್ಟೆ ತೊಳೆದ್ಬಿಟ್ಟು ಇವಾಗ ಸುಮ್ಮನೆ ಈರುಳ್ಳಿ ಒಗ್ಗರಣೆ ಹಾಕಿದ್ದೀನಿ. ಇದಕ್ಕೆ ಒಗ್ಗರಣೆ ಹಾಕ್ಬಿಟ್ಟು ಸ್ವಲ್ಪ ಬೆಳಿಗ್ಗೆ ಪಲಾವ್ ಮಾಡಬೇಕಾದ್ರೆ ಖಾರ ಜಾಸ್ತಿ ಆಗ್ಬಿಡ್ತು, ಹಾಗಾಗಿ ಅದನ್ನು ಕುದಿಸಿಟ್ಟಿದ್ದೆ. ಸುಮ್ಮನೆ ಇರಲಿ, ಏನಾದ್ರು ಎಮರ್ಜೆನ್ಸಿ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ನಮ್ಮ ಮನೇಲಿ ಫ್ರಿಡ್ಜ್ ಇಲ್ವಲ್ಲ, ಹಂಗಾಗಿ ಅದೇ ಖಾರನ ಹಾಕ್ಬಿಟ್ಟು ಇವಾಗ ಒಂದು ಮಶ್ರೂಮ್ದು ಫ್ರೈ ಮಾಡಿಬಿಟ್ಟು ತಿನ್ನೋಣ ಅಂತ ಸುಮ್ಮನೆ. ಮತ್ತು ಪೂರ್ವಿಗೆ ಒಂದು ಮ್ಯಾಗಿ ಪ್ಯಾಕೆಟ್ ಹಾಕ್ಬಿಟ್ಟು ಮ್ಯಾಗಿ ಇಟ್ಟಿದ್ದೀನಿ. ತಿನ್ಬೇಡ ಕಣೋದ್ರೆ ಹೇಳಿದ ಮಾತು ಕೇಳಲ್ಲ, ಎಮರ್ಜೆನ್ಸಿಗೆ ಅಂತ ಒಂದು ಮ್ಯಾಗಿ ಮಾಡಿಕೊಡ್ತಾ ಇದ್ದೀನಿ. ಸೊ ಇವಾಗ ಮ್ಯಾಗಿ ರೆಡಿಯಾಗಿದೆ ಪೂರ್ವಿಗೆ.
ಮಮ್ಮಿ.
ಅವನಿಗೆ ಈರುಳ್ಳಿ ಎಲ್ಲ ಒಗ್ಗರಣೆ ಸೌಂಡ್ ಮಾಡ್ರಿ, ಏನು ಕೇಳಿಸುತ್ತೆ?
ಅಯ್ಯೋ ಮಮ್ಮಿ.
ಸೊ ಇದು ಒಗ್ಗರಣೆ ಎಲ್ಲ ಹಾಕಬಾರ್ದು ಅವನಿಗೆ, ಹಾಕಿದ್ರೆ ಅವನು ತಿನ್ನಲ್ಲ. ಸೊ ಹಂಗಾಗಿ ಒಗ್ಗರಣೆನೂ ಹಾಕಿಲ್ಲ. ನಾವೆಲ್ಲ ಡಿಗ್ರಿ ಓದೋ ಟೈಮು, ಪಿ ಯು ಸಿ ಓದೋ ಟೈಮಲ್ಲೆಲ್ಲ ಅಣಬೆಗಳು ಸಿಕ್ಕಿದ್ರೆ ಹೊಲ್ದತ್ರ ಬದುಗಳಲ್ಲಿ ಸಿಗ್ತಾಯಿತ್ತು, ಹೊಲದಿಂದ ಬದುಗಳಲ್ಲಿ ಎಲ್ಲ. ಇವಾಗ ನೀರು ಬಿಟ್ಕೊಳ್ತಾ ಇದೆ ಅಣಬೆ. ಆ್ಯಕ್ಚುಲಿ ನಾವು ಚಿಕ್ಕವರಿದ್ದಾಗ ಅಣಬೆಗಳೆಲ್ಲ ಸಿಕ್ಕಿದ್ರೆ ನೈಟ್ ಹೊತ್ತು ಮನೇಲಿ ಮಡಗ್ತಾ ಇರಲಿಲ್ಲ. ಸೊ ಮನೇಲಿ ಇಟ್ಟರೆ ಅದು ರಾವು ಅಂತ ಹೇಳ್ತಾಯಿದ್ರು. ಅಣಬೆ ಆಗಿರ್ಬೋದು, ನುಗ್ಗೆ ಸೊಪ್ಪಾಗಿರ್ಬೋದು, ಇದೆಲ್ಲ ರಾವು ಅಂತೆ. ಸೊ ಹಂಗಾಗಿ ನಾವು ಇಡ್ತಾ ಇರಲಿಲ್ಲ ಒಳಗಡೆ. ಸೊ ನಮ್ಮ ದೊಡ್ಡವರೆಲ್ಲ ಹೇಳ್ತಾಯಿದ್ದಿದ್ದು ಹಂಗೆ, ನಮ್ಮ ತಾತ ಅಜ್ಜಿ ಅಪ್ಪ ಅಮ್ಮ ಎಲ್ಲ ಹಿಂಗೆ ಹೇಳ್ತಾಯಿದ್ದಿದ್ದು. ನಾವೇನು ಮಾಡ್ತಾಯಿದ್ದೆ, ನುಗ್ಗೆ ಸೊಪ್ಪು ಏನಾದರೂ ಮಿಕ್ಕಿದ್ರೆ ನಾವು ನೈಟ್ ಹೊತ್ತು ಸಾಂಬಾರು ಮಾಡೋಕ್ಕಾಗಿಲ್ಲ ಅಂದರೆ ಹೆಂಚು ಹತ್ರ ಇಟ್ಬಿಡ್ತಾಯಿದ್ದೋ ಮೇಲ್ಗಡೆ, ಸೂರು ಅಂತ ಹೇಳ್ತೀವಲ್ಲ, ಈಚೆಗಡೆ ಹೆಂಚು ಹತ್ರ ಇಟ್ಬಿಟ್ಟು ಬಂದ್ಬಿಟ್ಟು ಬೆಳಗ್ಗೆ ಇಬ್ನಿ ಬಿದ್ದಿರುತ್ತೆ, ಅವ ಆ ಟೈಮಲ್ಲಿ ವಾಪಸ್ ತಗೊತಾಯಿದ್ದೋ ಬೆಳಗ್ಗೆ. ಆ ಥರ ಮಾಡ್ತಾಯಿದ್ದು. ಅಣಬೆ ಏನಾದರೂ ಸಿಕ್ಕಿ ಅಕಸ್ಮಾತ್ ನೈಟ್ ಹೊತ್ತು ಸಾಂಬಾರು ಮಾಡೋಕ್ಕಾಗಿಲ್ಲ ಅಂದರೆ ನಾವೇನು ಮಾಡ್ತಾಯಿದ್ವು ಅಂದರೆ ಈ ಥರ ಫ್ರೈ ಮಾಡಿ ಇಟ್ಬಿಡ್ತಾಯಿದ್ವು. ಅವಾಗೆಲ್ಲ ಫ್ರಿಡ್ಜ್ ಇರ್ತಾ ಇರ್ಲಿಲ್ವಲ್ಲ ನಮ್ಮ ಮನೇಲಿ, ಸೊ ಹಂಗೆ ಮಾಡ್ತಾಯಿದ್ದೋ. ಆಮೇಲೆ ಇದೆಲ್ಲ ಒಂಥರ ರಾಹು ಆಗಿರೋದ್ರಿಂದ ಇಟ್ಕೋಬಾರ್ದು ಮನೇಲಿ ಅಂತ ದೊಡ್ಡವ್ರು ಹೇಳ್ತಾಯಿದ್ರು ನಮಗೆ. ಸೊ ಅದೆಲ್ಲ ನೆನಪಾಗುತ್ತೆ ಇದನ್ನು ಮಾಡಬೇಕಾದ್ರೆ. ಇವಾಗ ತಂದೋಳು ನಾನು ಇಡಲಿಲ್ಲ, ನಮ್ಮನೇಲಿ ಫ್ರಿಡ್ಜು ಇಲ್ಲ, ಆಮೇಲೆ ಹೋಗ್ಬಿಡುತ್ತೆ ಅದು ಇರಲ್ಲ. ಅದಕ್ಕೋಸ್ಕರ ಏನು ಮಾಡೋಣ, ಫ್ರೈಯೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ. ಸೊ ಬೆಳಗ್ಗೆ ಮಿಕ್ಕಿರೋ ಖಾರಕ್ಕೆ ಇವಾಗ ಸ್ವಲ್ಪ ಮಸಾಲ ಇದೆ, ಮಸಾಲ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಧನಿಯಾ ಪೌಡ್ರ್ ಹಾಕಿದ್ರೆ ಮಟನ್ ಸಾಂಬಾರು ಥರನೇ ಒಂಥರ ಸ್ಮೆಲ್ಲು ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ.
ಸೊ ಹೆಂಗೋ ಮಾಡ್ಕೊಂಡು ತಿನ್ನಬೇಕು. ಏನು ತರಕಾರಿ ತರೋದು ಅಂತ ಯೋಚನೆ ಮಾಡ್ಕೊಂಡು ಬರೋ ಟೈಮಲ್ಲಿ ಸಿಕ್ತು. ಸೊ ಎಷ್ಟು ನೀರು ಅಂಶ ಇದೆ ನೋಡಿ ಇದ್ರೊಳಗಡೆ. ಈ ನೀರೆಲ್ಲ ಇಂಗಿಸ್ಬಿಟ್ಟು ಖಾರ ಹಾಕಬೇಕು. ಸೊ ನಿಮಗೆ ಇದನ್ನ ಇದ್ರ ಬಗ್ಗೆ ಒಂದು ನಂಬಿಕೆ ಇದೆಯಲ್ಲ, ಅದೆಲ್ಲ ಹೇಗೆ ಅನ್ನಿಸ್ತು ಅನ್ನೋದ್ರ ಬಗ್ಗೆ ಒಂದು ಕಮೆಂಟ್ ಹಾಕಿ. ಯಾಕಂದರೆ ಎಲ್ಲದರಲ್ಲೂ ಒಂದೊಂದು ಥರ ದೊಡ್ಡೋರು ಹೇಳೋದೆಲ್ಲ ಒಂದೊಂದು ಕಡೆ ನಿಜ ಆಗ್ತಾಯಿತ್ತು. ಸೊ ಅದನ್ನೆಲ್ಲ ನೆನಪಿಸ್ಕೊತೀವಿ ನಾವು ಇವತ್ತೂ. ಬಟ್ ಇವತ್ತು ಯಾರೂ ಹೇಳೋರಿಲ್ಲ ಮನೇಲಿ. ಬಟ್ ಇಲ್ಲದೇ ಇದ್ದರೂ ನಮಗೆಲ್ಲ ಹೇಳ್ಕೊಡ್ತಾಯಿದ್ರಲ್ವ, ಈ ಥರ ಒಂಟಿ ಕಾಲಲ್ಲಿ ಹೊಸ್ಲ ಹತ್ರ ನಿಂತ್ಕೋಬಾರ್ದು, ಹೊಸ್ಲ ಮೇಲೆ ಕೂತ್ಕೋಬಾರ್ದು, ಮತ್ತು ನ ನೆಲದಲ್ಲಿ ಕಾಲು ಸವರ್ಕೊಂಡು ನಡ್ಕೊಂಡು ಹೋಗ್ಬಾರ್ದು, ಕಾಲನ್ನ ಎತ್ತಾಕ್ಬಿಟ್ಟು ನಡಿಬೇಕು. ಸೊ ಇದನ್ನೆಲ್ಲ ಹೇಳ್ತಾಯಿದ್ರು. ಉಪ್ಪಿನ ಡಬ್ಬಕ್ಕೆ ಕೈ ಇಡಬಾರ್ದು, ಅಯ್ಯೋ ಏನೇನೋ ಒಂದು ಹೇಳ್ತಾ ಇರೋರು. ಬಟ್ ಅವೆಲ್ಲ ಇವತ್ತು ನಾನು ನೆನಪಿಸ್ಕೊತೀವಿ ಯಾವಾಗಾದರೂ. ನಮ್ಮ ಪೂರ್ವಿಗೆ ಒಂದೊಂದು ಹೇಳ್ತಾ ಇರ್ತೀನಿ ನಾನು ಅವಾಗವಾಗ, ಅವನು ಹಂಗೆ ಮಾಡಿದ್ರೆ ಯಾಕೆ, ಹಿಂಗೆ ಮಾಡಿದ್ರೆ ಯಾಕೆ ಅಂತ ಕೇಳ್ತಾ ಇರ್ತಾನೆ. ಆ ಬೆಳಗ್ಗೆ ಮಿಕ್ಕಿರೋ ಮಸಾಲ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಧನಿಯಾ ಪೌಡ್ರ್ ಹಾಕಿದ್ದೀನಿ ಇವಾಗ. ಸೊ ಎಲ್ಲನೂ ಮಿಕ್ಸಪ್ ಮಾಡಿಬಿಟ್ಟು ಒಂದು ಪಲ್ಯ ರೆಡಿಯಾಗಿದೆ ಇವಾಗ. ಸೊ ಇದೊಂಚೂರು ಕುದ್ದಾದ್ಮೇಲೆ ತಿನ್ನೋದೇನೆ. ಸೊ ಇವಾಗ ಖಾರಕ್ಕೆ ಏನಾದರೂ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ರುಬ್ಬಿದೆ. ಆ್ಯಕ್ಚುಲಿ ಪಲಾವ್ಗೆ ಹಾಕ್ಬೇಕಾಗಿರೋ ಒಂದು ಖಾರನ ಮಿಕ್ಸಿಟ್ಟಿದ್ದು. ಸೊ ಇದಕ್ಕೆ ಖಾರ ಏನಾದರೂ ಬೇಕಂತ ಅನಿಸಿದರೆ ಸ್ವಲ್ಪ ಮೆಣಸಿನ್ಕಾಯಿ ಪೌಡ್ರನ್ನ ಹಾಕೊಳ್ಳೋಣ ಅಷ್ಟೇ, ಜಾಸ್ತಿ ಏನು ಬೇಡ. ಓವರಾಗೆಲ್ಲ ಮಸಾಲ ಹಾಕಿದ್ರು ಚೆನ್ನಾಗಿರಲ್ಲ. ಸೊ ಸಿಂಪಲಾಗಿ ಮಸಾಲ ಹಾಕಿದ್ದೀನಿ ಇವಾಗ. ಸದ್ಯಕ್ಕೆ ಕುದಿಸಿ ತಿಂದ್ಬಿಟ್ಟು ಮಲ್ಕೊಳ್ಳೋದಷ್ಟೇ. ಹೆಂಗಿರುತ್ತೆ ಟೇಸ್ಟ್ ಗೊತ್ತಿಲ್ಲ, ಹೆಂಗೆ ಹೆಂಗೋ ಮಾಡಿದ್ದೀನಿ ಬರೀ ಹದಿನೈದು ಇಪ್ಪತ್ತು ನಿಮಿಷಕ್ಕೆ. ಮಶ್ರೂಮ್ದು ಒಂದು ಫ್ರೈ ರೆಡಿಯಾಗಿದೆ ಇವಾಗ. ಸಖತ್ತಾಗೈತೆ. ನಾನು ಯಾವತ್ತೂ ಈ ಥರ ಮಶ್ರೂಮ್ ತಿಂದೇ ಇರಲಿಲ್ಲ. ಎಷ್ಟು ಬೇಗ ರೆಡಿ ಮಾಡೋದು ನನಗೆ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿದೆ. ಸ್ಪೂನ್ ಹಾಕೊಂಡು ಬಂದು ಅವ್ನು ಪೂರ್ವಿ ತಿನ್ನೋಕ್ಕೆ. ಬಾ ತಿನ್ನು,
ಹಾರಿಸ್ತೀನಿ.
ನೀನೇನು ಆರ್ಸೋದು ಬೇಡ ಬಾ, ಚೆನ್ನಾಗಿ ತಿನ್ನು.
ನನಗೆ ಬಿಸಿ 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 ತಿನ್ನಕ್ಕಾಗಲ್ಲ, ಅದಕ್ಕೆ ಆರಾಗ ಬೇಗ.
ನಾನ್ ವೆಜ್ ಇದ್ದಂಗೆ ಐತೆ.
ಹೌದಪ್ಪ, ನನ್ನ ಐಡಿಯಾ ನೋಡಿದ್ರಾ?
ನಪ್ಪ ಸಾಕು ಬಿಡಪ್ಪ, ನಿನ್ನ ಐಡಿಯಾ ಎಲ್ಲ ನಂಗೆ ಗೊತ್ತಾಯ್ತು.
ಟೆಕ್ನಾಲಜಿಯ ಟೆಕ್ನಾಲಜಿಯ ಏ ತೋರಿಸ್ಬೇಡ.
ತೋರಿಸ್ಬಿಟ್ಟೆ ಬಿಡು, ಎಲ್ಲ ನೋಡ್ಕೊಂಬಿಟ್ರು. ಮತ್ತು ಯಾಕೆ ಟೆಕ್ನಾಲಜಿ ಅಂತ ಹೇಳಿದೆ.
ಟೆಕ್ನಾಲಜಿಯ.